K M Rekha channel Kannada. Video ಇಷ್ಟ ಆದರೆ ಒಂದೇ ಒಂದು ಲೈಕ್ ಕೊಡಿ, ಹೊಸಬ್ರು ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತೀನಿ. ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಿಲ್ಲಿ ಚೆನ್ನಾಗಿದ್ದೀನಿ. ಮೆಣಸಿನ್ಕಾಯಿ ಸಾಂಬಾರ ಎಲ್ಲನೂ ಒಣಗಾಕಿದೆ, ಎಲ್ಲನೂ ಒಂದು ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು ಎಲ್ಲನೂ ಖಾರ ಪುಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲನೂ ಮೆಣಸಿನ್ಕಾಯಿ ಒಂದು ಸ್ವಲ್ಪ ಬೆಚ್ಚಗೆ ಮಾಡ್ಕೊ, ನಾವು ಯಾವಾಗಲೂ ಬೆಚ್ಚಗೆ ಮಾಡ್ಕೋತೀವಿ. ಒಂದು ಕೆ ಜಿ ಎಷ್ಟೈತೆ ಎಲ್ಲ ಒಂದೊಂದು ಕೆ ಜಿ ಬಿಡ್ಸ್ಕೊತಾ ಇದ್ದೀನಿ. ಇವತ್ತಿನ ಏನಂದರೆ, ನಾವು ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು. ಏನೇ ಅಂದ್ರೂ ನಮ್ಮ ಇನ್ನೊಬ್ಬರು ಮಾಡ್ತಾರೆ ಅಂತ ಮಾಡೋಕ್ಕೆ ಹೋಗಬಾರ್ದು. ನಮ್ಮನೆ ಪರಿಸ್ಥಿತಿ ನೋಡಿಕೊಂಡು ನಾವು ಏನೇ ಮಾಡೋದಾದರೂ ಮಾಡಬೇಕೇ ಹೊರತು ಇನ್ನೊಬ್ಬರು ಮಾಡ್ತಾರಲ್ಲ ಅಂತ ನಾವು ಮಾಡೋಕ್ಕೆ ಹೋಗಬಾರ್ದು. ಇವತ್ತು ಅವನೇ ಅವರೇನೋ ತಗೊಂಡ್ರು ಅಂತ ನಾವು ತಗೊಳ್ಳೋದು, ಸಾಲ ಮಾಡ್ಕೊಂಡು ತಗೊಳ್ಳೋದು, ಆಮೇಲೆ ಅದಕ್ಕೆ ಸಾಲ ಬಡ್ಡಿ ಕಟ್ಟೋದು, ಈ ಥರ ಮಾಡಿ ತಗೋಬೇಕು ಅನ್ನೋರು ಎಲ್ಲರಿಗೂ ಆಸೆ ಇರುತ್ತೆ. ಆದರೆ ಒಂದೊಂದಾಗಿ ಒಂದೊಂದಾಗಿ ಎಲ್ಲನೂ ಜೋಡಿಸ್ಕೊಳ್ಳೋದು. ಒಂದೇ ಸತಿ ಕೈ ಹಾಕಿದ್ರೆ ನಮಗೆ ಸುಡುತ್ತದೆ. ಒಂದೇ ಸತಿ ಕೈ ಹಾಕೋಕೆ ಹೋಗಬಾರ್ದು. ಯಾವುದನ್ನೂ ಮನೆ ಪರಿಸ್ಥಿತಿ ನೋಡಿಕೊಂಡು ಏನೇ ತಗೊಳ್ಳೋದಾದರೂ ನಮಗೆ ನಮ್ಮ ಹತ್ರ ಆಗುತ್ತಾ ಐತಾ ಇಲ್ವಾ ಅಂತ ನೋಡಿಕೊಂಡು ತಗೋಬೇಕು. ಇಲ್ಲಾಂದರೆ ಆ ಸಾಲಕ್ಕೆ ಬಡ್ಡಿ ಕಟ್ಟೋದು, ಮನೆಯವ್ರ ಕಾಣ್ದಂಗೆ ತಗೊಳ್ಳೋದು, ಆ ಥರ ಎಲ್ಲ ಮಾಡೋಕ್ಕೋದ್ರೆ ನಾವೇ ಪ್ರಾಬ್ಲಮ್ಗಳಲ್ಲಿ ಸಿಕ್ಕಾಕೊಳ್ಳೋದು. ಗಿಡದಲ್ಲಿ ಇಷ್ಟೊಂದು ಹೂ ಬಿಟ್ಟಿದ್ದು. ಒಂದು ಲೋಟ ಟೀ ಮಡ್ಗೋಣ ಅಂತ ಒಲೆ ಮೇಲೆ, ಗ್ಯಾಸ್ ಮೇಲೆ, ಇದು ಕರೆಂಟ್ ಒಲೆ ಮೇಲೆ ಟೀ ಮಡಗ್ತಾಯಿದ್ದೀನಿ. ಟೀ ಇದು ಒಂದೊಂದು ಸರಿ ಒಂದು ಟೈಮು ಉಪಯೋಗಿಸ್ತೀನಿ. ಟೀ ಹಾಲು ಕಾಯಿಸೋದು, ಟೀ ಮಡಿಕೊಳ್ಳೋದು, ಈ ಥರ ಮಾಡ್ತೀನಿ. ಮೆಣ್ಸಿನ್ಕಾಯಿ ಸಾಂಬಾರೆಲ್ಲ ಹುರಿದಿದ್ನಲ್ಲ, ಎಲ್ಲ ಮಿಷಿನಿಗೆ ಬಿಡ್ಸ್ಕೊಬರೋಣ ಅಂತ ಎಲ್ಲನೂ ಒಂದು ಎಲ್ಲನೂ ಒಂದು ತಾವು ಇರಿಸಿದೆ. ಈ ಕಡೆ ಟೀ ಮಾಡಿ ಕೊಟ್ಬಿಟ್ಟು ನಮ್ಮ ಹುಡುಗ ಸ್ಕೂಲಿಂದ ಬಂದ, ಟೀ ಮಾಡಿ ಕೊಟ್ಬಿಟ್ಟು ಸ್ನಾನ ಮಾಡಿಕೊಂಡು ದೇವರಿಗೆ ದೀಪ ಹಚ್ಚಿದೆ. ಇವತ್ತು ನಮ್ಮ ಪ ಬಾಗಿಲಿಗೆ, ದೇವ್ರ ಮನೆಗೆ ಎಲ್ಲ ಇವತ್ತು ನಮ್ಮ ಮನೆ ಹೂವೊಳಗೆ ಹೂವೇ ಆಯಿತು. ಹೂವೇನು ತಗೊಳ್ಳೋ ರೀಸನ್ ಇರಲಿಲ್ಲ. ಏನೋ ಒಂಥರ ಮನಸ್ಸಿಗೆ ದೇವ್ರಿಗೆ ದೀಪ ಹಚ್ಚದೆ ಹೋದರೆ ಏನೋ ಒಂಥರ ಮನಸ್ಸಿಗೆ ಸಮಾಧಾನ ಇರೋಕ್ಕಿಲ್ಲ. ನೆಮ್ಮದಿಗೆ ದೀಪ ಹಚ್ಚಿದ್ರೆ ಏನೋ ಮನಸ್ಸು ಸಮಾಧಾನ, ಇಲ್ಲಾಂದರೆ ಮನಸ್ಸಲ್ಲಿ ಏನೋ ಒಂಥರ ಏನೋ ಮರೆತೆ ಏನೋ ಮರೆತೆ ಏನೋ ಮಾಡಿಲ್ಲ ಏನೋ ಮಾಡಿಲ್ಲ ಅನ್ನಿಸ್ತಾನೇ ಇರ್ತದೆ. ದೇವ್ರಿಗೆ ದೀಪ ಹಚ್ಚಿದ್ರೆ ಸಮಾಧಾನ ಆಗುತ್ತೆ. ಎಲ್ಲ ಚೆನ್ನಾಗಿದ್ದೀರಾ ಅಂತಿದ್ದೀನಿ, ಎಲ್ಲ ಚೆನ್ನಾಗಿದ್ದೀರಾ. ನಾನಿಲ್ಲಿ ಹಿಂಗೆ ಈ ಥರ ಇದ್ದೀನಿ. ಇವತ್ತು ಹಣೆಗೂ ಇಕ್ಕೊಳ್ಳೋಕ್ಕಾಗಲಿಲ್ಲ, ಟೈಮೇ ಆಗಲಿಲ್ಲ. ಬರೀ ನಾಮ ಇಕ್ಕೊಂಡು ದೇವ್ರಿಗೆ ಜೀಪ್ ದೀಪ ಹಚ್ಬಿಟ್ಟೆ.
ನಮ್ಮ ತಾಯಿ ಊರು ಕೇರಳಪುರದ ಹತ್ರ ಕರ್ತಾಳು. ಊರಿಗೆ ಹೋಗೋಣ ಅಂತ ಬಂದೆ. ಇಲ್ಲಿ ಸಾಲಿಗ್ರಾಮ ಬಸ್ ಸ್ಟ್ಯಾಂಡ್ಗೆ ಬಂದೆ. ಇನ್ನೂ ಬಸ್ಸು ಬಂದಿದ್ದಿಲ್ಲ, ಸ ಕೇರಳಪುರಕ್ಕೆ ಹೋಗೋ ಬಸ್ ಬಂದಿದ್ದಿಲ್ಲ. ಸುಮಾರು ಹೊತ್ತು ಕಾದೆ. ಕಾದು ಆಮೇಲೆ ಹೋಗೋಣ ಅಂತ ಬಂದೆ. ತುಂಬ ರಶ್ ಆಗ್ಬಿಟ್ಟಿದ್ರು ಜನ. ಬಸ್ ಬರೋದು ಲೇಟ್ ಆಗ್ಬಿಡ್ತಲ್ಲ, ತುಂಬ ರಶ್ ಆಗಿತ್ತು. ಹಾಗೆ ಒಂದು ಇಲ್ಲಿ ಒಂದು ಗಂಟೆ ಕೂತಿದ್ದು ನಿಂತಿದ್ದು, ಒಂದು ಗಂಟೆ ಕೂತ್ಕೊಂಡು ಆಮೇಲೆ ಇಲ್ಲಿ ಕೇರಳಪುರ ಬಸ್ ಸ್ಟ್ಯಾಂಡಿಗೆ ಬಂದು ಕರ್ಲಿ ಕೇರಳಪುರ ಬಸ್ ಸ್ಟ್ಯಾಂಡ್ ಈ ಥರ ಇರೋದು ಬಸ್ ಸ್ಟ್ಯಾಂಡು ನೋಡೋಕೆ ಈ ಥರ ಐತೆ. ಇಲ್ಲಿ ಕೇರಳಪುರದಲ್ಲಿ ಬಂದು ನೋಡಿ ಈ ಥರ ಐತೆ. ಇಲ್ಲಿ ಪಾನಿಪುರಿ, ಗೋಬಿ ಗೋಬಿ ತಗೊಳಕ್ಕೆ ಇಲ್ಲೇ ಬರೋದು ನಾವು. ಇದು ಕೇರಳಪುರ ಮಾರ್ಕೆಟು. ಕೇರಳಪುರ ಮಾರ್ಕೆಟಲ್ಲಿ ತರಕಾರಿಗಳು, ಹಣ್ಣು ಎಲ್ಲ ಇಲ್ಲಿ ಸಿಗುತ್ತೆ. ಕರ್ತಾಳಿಂದ ಬರ್ಬೇಕಾದ್ರೆ ಇಲ್ಲಿಗೆ ಬರ್ಬೇಕು ನಾವು. ಹಣ್ಣು ತರಕಾರಿ ಇಲ್ಲಿ ಮಂಗಳವಾರ ಸಂತೆ ನಡೀತದೆ. ಇಲ್ಲಿ ಬಂದರೆ ಏನು ಬೇಕಾದ್ರೂ ಇಲ್ಲಿ ತಗೋಬೋದು ನಾನು. ಇಲ್ಲಿ ಬಂದರೆ ತಗೋತೀನಿ ನಾನು. ಇಲ್ಲಿ ನಮ್ಮೂರಿಗೆ ಒಂದು ಒಂದು ಕಿಲೋಮೀಟ್ರ್ ಆಯ್ತದೆ ನಮ್ಮೂರಿಗೆ ಹೋಗೋದಕ್ಕೆ. ಇಲ್ಲಿ ನಾ ಇದೇ ರೋಡಲ್ಲಿ ನಾನು ಹೋಗೋದು ಯಾವಾಗಲೂ.
ಇದು ಈ ಕೇರಳಾಪುರ ಛತ್ರ. ನಾವು ಒಕ್ಕಲಿಗರು, ಆಮೇಲೆ ನಮ್ಮ ಜನ ಲಿಂಗಾಯತರುಗಳು ಇಲ್ಲಿ ಮದುವೆ ಮಾಡ್ತಾರೆ. ಇದು ನಮ್ಮ ನನ್ನ ತಂಗಿ ಮದುವೆ ಆಗಿದ್ದು ಇಲ್ಲೇಯ. ಇಲ್ಲಿ ನಮ್ಮ ಜನಗಳು ಜಾಸ್ತಿ ಇಲ್ಲಿ ಕೆರ್ಲಾಪುರದ ಕರ್ತಳ್ಳಿಯಿಂದ ಬಂದು ಇಲ್ಲಿ ಕೇರಳಾಪುರ ಛತ್ರ ಹೊಳೆ ಹೊಳೆ ಪಕ್ಕನೇ ಇರೋದು ಇದು. ಇಲ್ಲಿ ಮದುವೆ ಮಾಡ್ತಾರೆ. ಇಲ್ಲಿ ಹೊಳಸಳಮ್ಮ ದೇವಸ್ಥಾನ ಅಂತ ಐತೆ. ಇಲ್ಲಿ ಶುಕ್ರವಾರ ಮಂಗಳವಾರ ಪೂಜೆ ಆಯ್ತದೆ. ಭಾರಿ ಪವರ್ಫುಲ್ ದೇವಸ್ಥಾನ ಇಲ್ಲಿ. ಇಲ್ಲಿ ಹರಕೆ ಮಾಡ್ಕೋಬೋದು, ಇಲ್ಲಿ ನಿಂಬೆಹಣ್ಣು ದೀಪ ಹಚ್ಬೋದು. ದೇವರು ಬರ್ತದೆ, ಶನಿ ದೇವ್ರು ಬರ್ತದೆ, ಕಪ್ಪ ಶನಿದೇವ್ರು ಸಾರಿ ಇದು ಹೊಳಸಳಮ್ಮ ದೇವ್ರು ಬರುತ್ತೆ. ಇದು ನಮ್ಮ ಗದ್ದೆ ಹೋಗೋ ರೋಡು, ಗದ್ದೆ ಈ ಥರ ನಮ್ಮೂರ್ಗೆ ಹೋಗೋ ರೋಡು. ಗದ್ದೆ ಇಲ್ಲಿ ನಮ್ಮ ಪಕ್ಕ ಈ ರೋಡ್ ಸೈಡಲ್ಲೇ ಐತೆ ನಮ್ಮ ಗದ್ದೆ. ಇದು ಕೇರಳಾಪುರ ಹೊಳೆ, ಚುಂಚಿನ ಕಡೆ ಹೊಳೆ ಹೋಗುತ್ತಲ್ಲ ಅದೇ ಹೊಳೆ ಇಲ್ಲಿಗೆ ಬಂದಿರೋದು. ಇದು ಕೇರಳಾಪುರ ಹೊಳೆ ಇದು. ಇಲ್ಲಿ ನಾವು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಇಲ್ಲಿ ಹೋಗೋವು, ಇದೇ ಸೇತುವೆ ಮೇಲೆ ಸ್ಕೂ ನಮ್ಮ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಹೋಗಬೇಕಾಗೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತದೆ ಸೂರ್ಯ. ಈ ಥರ ನಮ್ಮ ಸೂ ಈ ಕಡೆ ರೋಡ್ ನಮ್ಮ ನಮ್ಮೂರ್ಗೆ ಹೋಗೋ ರೋಡ್ ಇದು. ಈ ಕಡೆ ನಮ್ಮ ಗದ್ದೆ ಇಲ್ಲಿ ಇರೋದು. ಈ ಕಡೆ ನಮ್ಮ ಗದ್ದೆ ಗದ್ದೆ ಬಂದ್ಬಿಟ್ಟವೆ, ಇನ್ನೂ ಕೂದಿಲ್ಲ. ಎಲ್ಲ ಎಲ್ಲ ಕಡೆಯಲ್ಲೂ ಗದ್ದೆ ಬಂದ್ಬಿಟ್ಟವೆ. ಈ ಕಡೆ ನಮ್ಮ ದೊಡ್ಡಪ್ಪ ಅವ್ರ ಮನೆ ತೋಟ.
ಇದು ಕರ್ತಾಳ್ ಬಸ್ ಸ್ಟ್ಯಾಂಡು ನೋಡಿ, ಈ ಥರ ಇದೆ ನಮ್ಮ ಕರ್ತಾಳ್ ಬಸ್ ಸ್ಟ್ಯಾಂಡು. ಇಲ್ಲಿಗೆ ಬಸ್ ಹತ್ತಬೇಕು. ಏಳು ಗಂಟೆಗೊಂದು, ಹತ್ತು ಗಂಟೆಗೊಂದು ಬಸ್ ಬರ್ತದೆ. ಇಲ್ಲಿ ಬಂದು ಕೂತ್ಕೋಬೇಕು ನಾವು. ಅಲ್ಲೇ ಸಾಂಬಾರು ತಗೊಬಂದಿದೆ, ಕೋಳಿ ಚಾಪ್ಸು ಸಾಂಬಾರೆಲ್ಲ ತಂದಿದೆ. ನಮ್ಗೆ ಹುಡುಗ ಗದ್ದೆ, ನಮ್ಮ ಯಜಮಾನ್ರು ನಮ್ಮ ಹುಡುಗ ಗದ್ದೆ ಕುಯ್ಯೋಕೆ ಹೋಗಿದ್ರು ಅಂದ್ಬಿಟ್ಟು ಅವ್ರಿಗೆ ಬೇಗ ಅಡುಗೆ ಮಾಡೋಣ ಅಂದ್ಬಿಟ್ಟು ಅಲ್ಲೇ ಮಾಡ್ಕೊಂಡು ತಂದುಬಿಟ್ಟಿದೆ. ಏನಾರ ವಿಡಿಯೋ ಇಷ್ಟ ಆದರೆ ಒಂದೇ ಒಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ಎಲ್ಲರಿಗೂ thank you.